ಕೈಯಲ್ಲಿ ಮುಟ್ಟೋ ಅವ ಇದೇ ಬೇಕಾಗಲ್ಲ, ಇದನ್ನು ಹಾಗೆ ಇದನ್ನು ಇದನ್ನು ಮಾಡ್ಬೋದು. ಈ ಥರ ಬರುತ್ತೆ ಇದು. ಹ್ಞೂ ಈಗ ಮೇಲ್ಗಡೆ ಹೋಗೋಣ ಸೆಕೆಂಡ್ ಫ್ಲೋರ್ಗೆ. ಇದು ನೋಡಿ, ಇದೆಲ್ಲ ನೋಡಿದರೆ ನಿಮಗೆ ಇದು ಫುಲ್ಲು ಮರದ್ದೇ ಇದು. ಆಮೇಲೆ ಈ ಗೋಡೆ ನೋಡಿ, ಈ ಗೋಡೆ ಪೇಂಟ್ ಅಲ್ಲ ಇದು, ಇದು ಜಸ್ಟ್ ಒಂದು ಪೇಪರ್. ಇದು ಪೇಪರಿಂದ ಮಾಡಿರುವಂಥದ್ದು. ಇದು ಪೇಪರ್ನ ಅಂಟಿಸ್ತಾರೆ. ಇದನ್ನು ಪ್ರತಿ ಒಂದು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಒಂದು ಸಲ ಇದನ್ನು ತೆಗೆದು ಮತ್ತೆ ನಾವು ಬೇರೆ ಹಚ್ಚಬೇಕಾಗತ್ತೆ. ಯಾಕೆ ಚೆನ್ನಾಗಿ ಎಲ್ಲ ಗಾ ಕೊಳೆಯೋದು ಆಗಿರುತ್ತೆ ಅಥವಾ ಕಿತ್ತು ಹೋಗಿರುತ್ತೆ, ಅದನ್ನೆಲ್ಲ ನಾವು ಚೇಂಜಸ್ ಮಾಡಬೇಕಾಗತ್ತೆ. ಈಗ ಮೇಲೆ ಮೆಟ್ಟಲು ಹತ್ಕೊಂಡು ಮೇಲೆ ಹೋಗೋಣ. ಮೆಟ್ಟಲನ್ನು ನಿಮಗೆ ನೋಡ್ಬೋದು, ಕಟ್ಟಿಗೆಯಿಂದನೇ ಮಾಡಿರೋದು, ಎಲ್ಲ ಫುಲ್ ಕಟ್ಟಿಗೆಯಿಂದನೇ ಇರುತ್ತದೆ. ಸೊ ಇಲ್ಲಿ ಮೇಲೆ ಏನಪ್ಪ ಏನಿರುತ್ತೆ ಅಂತಂದರೆ ಬರೀ ರೂಮ್ಗಳಷ್ಟೇ ಇರುತ್ತೆ. ರೂಮ್ ಬಿಟ್ಟರೆ ನಿಮ್ಗೆ ಏನೂ ಸಿಗಲ್ಲ ಇಲ್ಲಿ. ಇಲ್ಲಿ ನೋಡಿದಾಗ ಇಲ್ಲಿ ನಾಲ್ಕು ರೂಮಿನ ಮನೆ ಇದೆ. ಸೊ ಹೀಗಾಗಿ ಇಲ್ಲಿ ಒಂದು, ಎರಡು, ಮೂರು, ಆಮೇಲೆ ನಾಲ್ಕು ರೂಮ್ ಬರುತ್ತೆ. ಒಂದೊಂದಾಗಿ ನೋಡ್ತಾ ಹೋದಾಗ ರೂಮ್ಗಳು ಅಂತ ಏನು ದೊಡ್ಡದಿರಲ್ಲ. ಒಂದು ಕಾಟ್ ಹಾಕ್ಬೋದು, ಆಮೇಲೆ ಸ್ವಲ್ಪ ಸಾಮಾನು ಇಟ್ಕೋ, ಇದನ್ನು ಟೇಬಲು ಅದು ಇಟ್ಕೋಬೋದು. ಆಮೇಲೆ ಪ್ರತಿಯೊಂದು ರೂಮ್ಗೂ ಈ ಥರ ಒಂದು ಸ್ಟೋರೇಜ್ ಕೊಟ್ಟಿದ್ದಾನೆ ಅವನು. ಆಮೇಲೆ ನೀವು ಮೊದಲೇ ಒಂದು ರೂಮ್ದಿಂದ ನೋಡಿದಾಗ ವ್ಯೂ ಈ ಥರ ಕಾಣುತ್ತೆ. ಈಗ ಅಲ್ಲಿ ಮುಂದೆ ಮನೆಗಳು ಇನ್ನೂ ಖಾಲಿ ಇರೋದ್ರಿಂದ ಅವರು ಬ್ರೋಕ ಬ್ರೋಕರ್ ಬಂದು ಕಾಯ್ತಾ ಇದ್ದಾರೆ ಕಸ್ಟಮರ್ಸ್ಗೆ, ಬಂದು ನೋಡಲಿ ಜನಗಳು ಅಂತ ತಗೊಳ್ತಾರೆ ಅನ್ನೋ ಒಂದು ಇದರಿಂದ. ಈಗ ಮತ್ತೆ ಈಗ ಎರಡನೇ ರೂಮು, ಎರಡನೇ ರೂಮನ್ನು ನೋಡಿ, ಇಲ್ಲಿ ನೋಡಿ ಬಿಸಿಲು ಚೆನ್ನಾಗಿ ಬರುತ್ತೆ. ಕಿಟಕಿ ಅಂತೂ ವೆಂಟಿಲೇಷನ್ಗೋಸ್ಕರ ನಿಮಗೆ ಕಿಟಕಿಗಳನ್ನ ನೋಡ್ಬೋದು. ಕಿಟಕಿಗಳನ್ನ ನೋಡಿದಾಗ ನಿಮಗೆಲ್ಲನೂ ಎಷ್ಟು ದೊಡ್ಡ ದೊಡ್ಡದಾಗಿ ಕೊಟ್ಟಿದ್ದಾನೆ. ಆಮೇಲೆ ನಮ್ಮ ಥರ ಏನೂ ಗ್ರಿಲ್ ಗಿಲ್ಲದು ಏನೂ ಹಾಕಿಲ್ಲ, ಡೈರೆಕ್ಟಾಗಿ ನೀವು ತೆಗೆದು ಹೋಗ್ಬೋದು. ಯಾಕಂದರೆ ಇಲ್ಲಿ ಕಳ್ಳರದ್ದು ಒಂದು ಕಾಟ ಗೀಟ ಏನಿಲ್ಲ. ಆಮೇಲೆ ನಮ್ಮ ಮನೆಗೆ ಯಾರೂ ಆ ಥರ ಬರೋಕ್ಕಾಗಲ್ಲ. ಆಮೇಲೆ ಇಲ್ಲಿ ನೋಡಿ ಸ್ಟೋರೇಜ್ ಸ್ಪೇಸ್ ಇದೆ, ಇದು ದೊಡ್ಡದಾಗಿ ಒಂದು ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾನೆ. ಅದನ್ನು ಹಾಗೆ ಇಲ್ಲಿ ಬಾಲ್ಕನಿ ಇದೆ. ಈ ಬಾಲ್ಕನಿನೂ ಈ ಥರ ನೀವು ಇದನ್ನು ನೋಡ್ಬೋದು. ಇದು ಇದೇ ಥರ ಈ ಒಂದು ರೂಮ್ದಿಂದನೂ ಬಾಲ್ಕನಿಗೆ ಹೋಗ್ಬೋದು, ಅದೇ ಥರ ಇನ್ನೂ ಒಂದು ರೂಮ್ದಿಂದನೂ ನೀವು ಬಾಲ್ಕನಿಗೆ ಬರಬಹುದು. ಸೊ ಒಂದು ಇದು ಎರಡನೇ ರೂಮು, ಎರಡನೇದಂದರೆ ಮೂರನೇ ಎರಡನೇ ರೂಮಲ್ಲೂ ನೋಡಿ ಇದು ಬಾಲ್ಕನಿಯಿಂದ ನೀವು ಇಲ್ಲಿಂದ ಆ್ಯಕ್ಸಸ್ ಇದೆ ನಿಮಗೆ. ಸೊ ಈ ಥರ ಇದು ಬಾಲ್ಕನಿ ಇದು. ಸೊ ಅಲ್ಲಿ ನಿಮಗೆ ನೋಡ್ಬೋದು, ಇದು ಮಳೆ ಬಂದ್ರೂ ನೀವು ಅಲ್ಲಿ ಬಟ್ಟೆ ಗಿಟ್ಟೆಗಳು ಹಾಕಿದರೆ ನೆನೆಯಲ್ಲ. ಸೊ ಆಮೇಲೆ ವೆಂಟಿಲೇಷನ್ ಚೆನ್ನಾಗಿದೆ ನಮ್ಮ, ಮತ್ತು ವ್ಯೂವನ್ನು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ನಿಮ್ಗೆ ವ್ಯೂ ಕಾಣುತ್ತೆ ಅಂತ ಬಾಲ್ಕನಿಯಿಂದ. ಸೊ ಅದೇ ಥರ ಇಲ್ಲಿ ಮತ್ತೆ ಒಂದು ರೂಮಲ್ಲಿ ಇನ್ನೊಂದು ಕಿಟಕಿ ಕೊಟ್ಟಿದ್ದಾನೆ, ಇಷ್ಟು ದೊಡ್ಡದು. ಸೊ ನೀವು ಯಾವುದೇ ಒಂದು ಇದರಿಂದ ನೋಡಿದಾಗ ಇದನ್ನು ಬಾಗಿಲು ತೆಗೆದಾಗ ನಿಮಗೆ ಸೊಳ್ಳೆಗಳು ಒಳಗಡೆ ಬರಬಾರ್ದು ಅಂತ ಒಂದು ಇದು ಮೆಶ್ ಹಾಕಿರ್ತಾರೆ. ಇಲ್ಲಿ ಕಂಪಲ್ಸರಿ ಹಾಕಲೇಬೇಕು ನಾವು. ಯಾಕಂದರೆ ಇಲ್ಲಿ ಸೊಳ್ಳೆಗಳು ಒಂದು ಏನು ನಮ್ಮ ದೇಶದ ಒಂದು ಸೊಳ್ಳೆಗಿಂತ ಡ ಡಬಲ್ ಅಥವಾ ತ್ರಿಬಲ್ ಸೈಜಲ್ಲಿ ದೊಡ್ಡ ದೊಡ್ಡ ದೊಡ್ಡದು ಇರುತ್ತೆ. ಸೊ ಅದು ಕಚ್ಚಿದರೆ ಮಾತ್ರ ಚೆನ್ನಾಗಿ ನೀರು ಹೀರ್ಕೊಳ್ಳುತ್ತೆ, ನೀರು ಅಂತೀನಿ, ರಕ್ತ ಹೀರ್ಕೊಳ್ಳುತ್ತೆ. ಅದಕ್ಕೆ ಭಾರಿ ಹುಷಾರಾಗಿರಬೇಕು. ಆ ಕ ಒಂದು ಮೆಷಿನ್ ನೋಡಿ ಈಗ. ಸೊ ನೋಡಿ, ಇದು ಮೆಶ್ಶು ಮೋಸ್ಟ್ಲಿ ಕಾಣ್ತಾ ಇದೆಯಲ್ಲೋ ಅಂತ ಗೊತ್ತಿಲ್ಲ. ಇಲ್ಲಿ ನಿಮ್ಗೆ ಅಲ್ಲಿ ಒಂಥರ ಲೈನ್ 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 ಬರ್ತಾಯಿದೆ ನೋಡಿ, ಅದು ಮೆಶ್ ಅಂತ ಅನಿಸುತ್ತೆ ಇದು. ಇದು ನೋಡಿ, ಇದು ಕಿಟಕಿ ತೆಗೆದಾಗ ನಿಮಗೆ ಈ ಥರ ಹಿಂಗೆ ವ್ಯೂಸ್ ಕಾಣುತ್ತೆ ಇದು. ಸೊ ಈ ಒಂದು ಇದನ್ನು ನೋಡಿದಾಗ ನಿಮಗೆ ಮೇಲ್ಗಡೆಯಿಂದ ನೋಡಿದಾಗ ಇದು ಒಂದು ಗಾರ್ಡನ್ ಕಾಣುತ್ತೆ, ಆಮೇಲೆ ಕಾರ್ ಕಾಣ್ತಾ ಇದೆ ನಿಮಗಲ್ಲಿ. ಸೊ ಇಷ್ಟು ಇದು ಬರುತ್ತೆ ಇದು. ಅದೇ ಥರ ಇಲ್ಲಿ ನಿಮಗೆ ಸ್ಟೋರೇಜ್ ಕೊಟ್ಟಿದ್ದಾನೆ. ಇದು ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ ಇಲ್ಲಿ ನಿಮಗೆ ಎರಡು ಕೊಟ್ಟಿದ್ದಾನೆ. ಒಂದು ಗಂಡನಿಗೆ, ಇದು ಗಂಡನಿಗಿರಬೇಕು, ಚಿಕ್ಕದಿದೆ. ಇದು ಹೆಂಡತಿಗಿರ್ಬೋದು, ಯಾಕಂದರೆ ಇದು ದೊಡ್ಡದಾಗಿದೆ. ಸೊ ಹೆಂಡತಿಗಳಿಗೆ ಯಾವಾಗಲೂ ದೊಡ್ಡದೇ ಬೇಕಾಗುತ್ತೆ. ನಾವು ಚ ಗಂಡ ಗಂಡಂದರು ಇದನ್ನು ಚಿಕ್ಕದಲ್ಲೇ ಅಡ್ಜಸ್ಟ್ ಮಾಡ್ಕೋತೀವಿ, ಹಿಂಗಾಗ್ಬಿಟ್ಟು ನಮ್ಗೆ ಚಿಕ್ಕದು ಕೊಟ್ಟಿರ್ತಾನೆ. ಹಾಗೆ ಇಲ್ಲಿ ಬಂದಾಗ ಎರಡನೇ ಫ್ಲೋರಲ್ಲೂ ಒಂದು ಕಾಮನ್ ಒಂದು ಟಾಯ್ಲೆಟನ್ನು ಕೊಟ್ಟಿರ್ತಾನೆ. ಸೊ ಇದನ್ನು ನೋಡ್ಬೋದು ನೀವು, ಈ ಥರ ಒಂದು ಇದಿದೆ. ಇದು ಅಷ್ಟೇ, ಎಲ್ಲ ಏನು ಏನು ಡ್ರೈ ಸಿಸ್ಟಮ್, ಇದು ವೆಟ್ ಸಿಸ್ಟಮ್ ಇರಲ್ಲ, ಹಸಿ ಗಿಸಿ ಮಾಡೋಂಗಿಲ್ಲ, ನಲ್ಲಿ ಗಿಲ್ಲಿ ಏನೂ ಇರಲ್ಲ ಇಲ್ಲಿ, ಜಸ್ಟ್ ಕೈ ತೊಳ್ಕೊಳಕ್ಕೊಂದು ಇರುತ್ತಷ್ಟೇ. ಆಮೇಲೆ ಅದೇ ಥರ ಇಲ್ಲಿ ಬಟನ್ಗಳನ್ನ ನೋಡ್ಬೋದು ನೀವು. ನಾವು ಏನೂ ಕೈ ಮುಟ್ಟದೇನೆ ಇಲ್ಲಿ ಬಟನ್ ಒತ್ತಿದರೆ ಎಲ್ಲ ತಾನೇ ಅದೇ ಇದು ಮಾಡುತ್ತದೆ, ಕ್ಲೀನ್ ಮಾಡುತ್ತೆ. ಆಮೇಲೆ ಕೈ ಮುಟ್ಟೋದು ಏನಿರಲ್ಲ. ಆಮೇಲೆ ನಾವು ಟಿಶ್ಯೂ ಅಂತೂ ನಮಗೆ ಕಂಪಲ್ಸರಿ ಬೇಕೇ ಬೇಕು. ಇನ್ನೂ ಮನೆಗೆ ಬಂದಿಲ್ಲ ಅಂದಿದ್ದಕ್ಕೆ ಇಲ್ಲಿ ಟಿಶ್ಯೂಗಳನ್ನ ಕಾಣ್ತಾ ಇಲ್ಲ. ಆದರೆ ಟಿಶ್ಯೂ ಅಂತೂ ನಾವು ತುಂಬ ಉಪಯೋಗಿಸ್ತೀವಿ ಇಲ್ಲಿ ಜಪಾನಲ್ಲಿ, ತುಂಬ ಉಪಯೋಗಿಸ್ತೀವಿ. ಆಮೇಲೆ ಇಲ್ಲಿ ಹಾಗೆ ರ್ಯಾಕು ಕೊಟ್ಟಿದ್ದಾನೆ, ಟಿಶ್ಯೂಗಳನ್ನ ಇಟ್ಕೊಳ್ಳೋಕ್ಕೆ ಅಥವಾ ಬೇರೆ ಏನಾದ್ರು ಸಾಮಾನು ಇಟ್ಕೊಳ್ಳೋಕ್ಕೆ ಇಲ್ಲಿ ನಿಮಗೊಂದು ಇದನ್ನು ರ್ಯಾಕು ಕೊಟ್ಟಿದ್ದಾನೆ. ಸೊ ಇನ್ನೊಂದು ರೂಮ್ ಬಂದಾಗ ಈ ಒಂದು ರೂಮು ಈ ಒಂದು ರೂಮು ಇದು ಒಂದು ನಾಲ್ಕನೇ ರೂಮ್ ಇದು. ಇದು ನಾಲ್ಕನೇ ರೂಮಲ್ಲೂ ನೀವು ನೋಡ್ಬೋದು. ಇದರಲ್ಲೂ ನಿಮಗೆ ಇದನ್ನು ಕೊಟ್ಟಿದ್ದಾನೆ, ಒಂದು ಸ್ಟೋರೇಜ್ ಕೊಟ್ಟಿದ್ದಾನೆ. ವೆಂಟಿಲೇಷನ್ಗೋಸ್ಕರ ಎರಡು ಕಿಟಕಿಗಳಂತೂ ಇದ್ದೇ ಇದೆ, ಒಂದು ಚಿಕ್ಕದಾಗಿದೆ, ಒಂದು ದೊಡ್ಡದಾಗಿದೆ. ಸೊ ಇದು ಏನಪ್ಪ ಅಂತಂದರೆ ಇದು ಇನ್ನರ್ ಏನಂತಾರೆ, ಇನ್ನರ್ ಒಳಗಡೆ ಬಟ್ಟೆ ಒಣಗಿಸ್ಕೊಳ್ಳೋಕ್ಕೆ ಒಂದು ಹ್ಯಾಂಗರ್ ಕೊಟ್ಟಿದ್ದಾನೆ. ಅದನ್ನು ತೆಗೆದು ಹಾಕ್ಬೋದು, ಎರಡು ಹಾಕು ಹಾಕ್ಲೂಬೋದು, ಹಾ ತೆಗಿಲೂಬೋದು. ಅದು ತುಂಬ ಈಸಿಯಾಗಿರುತ್ತೆ ಅದು ತ ಹಾಕೋದು ತೆಗೆಯೋದು. ಯಾವಾಗ ಬೇಕಾದಾಗ ಉಪಯೋಗ ಒಣಗಿಸ್ಬೇಕು ಅಂದರೆ ಹಾಕೋದು, ಬೇಡ ಅಂದರೆ ತೆಗೆದಿಡ್ಬೋದು. ಈ ಒಂದು ರೂಮ್ದಿಂದ ಒಂದು ವ್ಯೂಸು ವ್ಯೂ ಯಾವ ಥರ ಕಾಣುತ್ತೆ ನೋಡಿ.
ನೋಡಿ, ಅಲ್ಲೆಲ್ಲ ಬೆಟ್ಟ ಗಿಟ್ಟ ನೋಡ್ಬೋದು. ಅದು ತುಂಬ ದೂರ ಇದೆ ಅವು, ಈ ಹತ್ತಿರ ಏನಿಲ್ಲ ಇವೆ ಯಾವುದು ಬೆಟ್ಟಗಳು ಹತ್ತಿರ ಇಲ್ಲ, ಸಿಕ್ಕಾಪಟ್ಟೆ ದೂರ ಇದೆ. ದೂರ ಅಂದ್ರೂ ನನಗೆ ಗೊತ್ತಿರೋ ಹಾಗೆ ನಾವು ಅಲ್ಲಿಗೆ ಹೋಗಬೇಕು ಅಂದರೆ ನಮಗೊಂದು ಮಿನಿಮಮ್ ಒಂದು ನಲ್ವತ್ತೈದು ನಿಮಿಷ ಆದ್ರೂ ಬೇಕಾಗುತ್ತೆ. ಅಂದರೆ ಮೋಸ್ಟ್ಲಿ ಒಂದು ಇಪ್ಪತ್ತು ಕಿಲೋಮೀಟ್ರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಅದು. ಆದರೆ ನೋಡಿ, ನಮಗೆ ನಾವು ಕಣ್ಣು ಬರೀ ಕಣ್ಣಲ್ಲಿ ನೋಡಿದಾಗ ನಿಮಗೆ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನನಗೆ. ನಿಮಗೆ ಹೇಗೆ ಕಾಣ್ತಾ ಇದೆ ಅಂತ ಗೊತ್ತಿಲ್ಲ ವಿಡಿಯೋದಲ್ಲಿ. ಆದರೆ ಇಲ್ಲಿ ನೋಡಿ, ನಿಮಗೆ ತುಂಬ ಹಸಿರಾಗಿದೆ. ನಿಮ್ಗೆ ಯಾವ ಥರ ಹಸಿರು ಕಾಣುತ್ತೆ ಅನ್ನೋದು ನೋಡಿ. ಇಲ್ಲಿ ನಾವೆಲ್ಲ ಮಲೆನಾಡದಲ್ಲಿ ಹೋಗಿ ನೋಡ್ಕೊಂಬರಕ್ಕಂತ ಹೋಗ್ತೀವಿ. ಇಲ್ಲಿ ನೋಡಿ, ಜಪಾನಲ್ಲಿ ಎಷ್ಟು ಚೆನ್ನಾಗಿ ನಿಮಗೆ ಹಸಿರಾಗಿ ಕಾಣುತ್ತೆ, ಎಷ್ಟು ದಟ್ಟ ಕಾಡ ಇದ್ದಂಗಿದೆ ಅದು. ನೀವು ಅಲ್ಲಿ ಇನ್ನೂ ಬೆಟ್ಟಕ್ಕೆ ಹೋದ್ರಂತೂ ಇನ್ನೂ ಕಾಡು ಸಿಕ್ಕಾಪಟ್ಟೆ ಅನಿಸುತ್ತೆ. ಯಾರೂ ಇಲ್ಲಿ ಮರ ಗಿರ ಕಡಿಯೋದು ಅಥವಾ ಇದು ಮಾಡೋದು ಏನೂ ಮಾಡಲ್ಲ. ಸೊ ಹೀಗಾಗ್ಬಿಟ್ಟು ಇಲ್ಲಿ ವ್ಯೂಸ್ ನೋಡಿ ಯಾವ ಥರ ಕಾಣುತ್ತೆ ಅಂತ. ಇದು ಇನ್ನೂ ಏನೋ ಹೊಲ ಇದೆ, ಆದರೆ ಹೊಲನ ಉಪಯೋಗಿಸಲ್ಲ ಯಾರೂ, ತರಕಾರಿ ಗಿರ್ಕಾರಿ ಬೆಳೆಯೋಂಗಿಲ್ಲ ಇಲ್ಲಿ. ಯಾಕಂದರೆ ಇದು ಮನೆ ಒಂದು ರೆಸಿಡೆನ್ಷಿಯಲ್ ಪ್ಲಾಟ್ ಆಗ್ತಾ ಇರೋದ್ರಿಂದ ಇಲ್ಲಿ ಯಾರೂ ಬೆಳೆಯೋಂಗಿಲ್ಲ. ಆದರೆ ಅವರು ಪ್ರತಿ ಸಲ ಒಂದು ತಿಂಗಳಿಗೆ ಒಂದು ಸಲ ಅವರು ಈ ಥರ ಹಿಂಗೆ ಕ್ಲೀನ್ ಮಾಡಿಬಿಟ್ಟು ಹೋಗೋ ಒಂದು ರೂಲ್ಸ್ ಇರುತ್ತೆ. ಸೊ ಹಿಂಗಾಗ್ಬಿಟ್ಟು ಅದನ್ನೆಲ್ಲ ರೂಲ್ಸ್ ಫಾಲೋ ಮಾಡ್ತಾರೆ ಇಲ್ಲಿ. ಸೊ ಇದಿಷ್ಟು ನಮ್ಮ ಮನೆ ಒಂದು ಇದು ಏನು ನಮ್ಮ ಎಕ್ಸ್ಪ್ಲನೇಷನ್ ಹೇಳಾಯಿತು. ಇದನ್ನು ನೋಡಿ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ಅಥವಾ ಹೇಳಿ ಮಾತಾಡಿ, ಫೋನ್ ಮಾಡಿಬಿಟ್ಟು ಮಾತಾಡಿ. ಹಾಂ, ಓಕೆ, thank you.